ಮನೆ ಇದ್ದರೆ ಕೆಟ್ಟ ಕಣ್ಣು ಬೀಳುತ್ತಂತ ಮನೆಯ ಬಾಗಿಲ ಹತ್ರ ಎಂತಾದರೂ ಗೊಂಬೆ ಇಡುವ ಕ್ರಮ ನಮ್ಮೂರಂಗೆ ಇತ್ತು. ಮತ್ತು ಇದೆಂತ ಅಯ್ಯಬ್ಬ, ಗೆರ್ವೆ ಹಕ್ಕಿ ಗುಬ್ಬಕ್ಕಿ ಗುಬ್ಬಚ್ಚಿ ಕಾಣದೆ ಎಷ್ಟೋ ವರ್ಷ ಆಯಿತು, ಅದು ಇಲ್ಲಿ ಕಾಮಕ್ಕೆ ಸಿಕ್ತು. ಇವೆರಡು ಕಂಡು ನನಗೆ germany ಹಂಗೆ ಖುಷಿ ಆಯಿತು. germany aaken ನಗರದ ಮೊಸೆಲ್ಲೋ ನದಿಯಿಂದ 330 ಅಡಿಗಿಂತ ಹೆಚ್ಚು ಎತ್ತರದಲ್ಲಿರುವ ಕೊಕೆಮ್ ಕೋಟೆ ಮತ್ತು ಅರಮನೆ ನೋಡುವುದಕ್ಕೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಾರೆ. ಎಂತ ಆಕನ್ನಿಂದ ಬಸ್ಸಿನಲ್ಲಿ ಅಂಕು ಡೊಂಕಿನ ರಸ್ತೆಯಲ್ಲಿ ಸಾಗಿದಾಗ ದ್ರಾಕ್ಷಿ ತೋಟದ ನಡುವೆ ಕೊಕೆಮ್ ಕೋಟೆ ತೋರುತ್ತದೆ. ಇದು ಬೃಹತ್ ಕೋಟೆಯ ಸ್ಲೇಟ್ ಛಾವಣಿಯಿಂದ ಮೇಲ್ಭಾಗದಲ್ಲಿದೆ. ಸಾಮಾನ್ಯವಾಗಿ ಕೊಕೆಮ್ ಕೋಟೆಯನ್ನು 1000ನೇ ಇಸ್ವಿಯ ಸುಮಾರಿಗೆ ಪ್ಯಾಲಿನಿನೇಟ್ ಕೌಂಟ್ ಏಜೋ ನಿರ್ಮಿಸಿದ್ದಾರೆ. ಈ ಸಮಯದಲ್ಲಿ ನೆಸ್ಕ ಚೌಕವನ್ನು ನಿರ್ಮಿಸಲಾಯಿತು. 1294ರಲ್ಲಿ ನಸೌನ ರಾಜ ಅಡಾಲ್ಫ ಚಕ್ರವರ್ತಿಯಾಗಿ ತನ್ನ ಪಟ್ಟಾಭಿಷೇಕಕ್ಕೆ ನಗದು ಪಾವತಿಸಲು ಕೋಟೆ ಮತ್ತು ಕೊಕೆಮ್ ನಗರ ಮತ್ತು 50 ಗ್ರಾಮವನ್ನು ಬೊಮಂಡ್ಗೆ ಗಿರವಿ ಇಟ್ಟಿದ್ದ. ಆದರೆ ಈ ಕೋಟೆಯನ್ನು ಪುನಃ ತಮ್ಮದಾಗಿಸುವಲ್ಲಿ ಆತ ವಿಫಲನಾದ. ಪ್ಯಾಲೆಟಿನೇಟ್ ಉತ್ತರಾಧಿಕಾರದ ಯುದ್ಧದಲ್ಲಿ ರಾಜ ಲೂಯಿಸ್ ಪಡೆ ರೈನ್ ಮತ್ತು ಮೊಸೆಲ್ ಪ್ರದೇಶವನ್ನು ಮತ್ತು ಕೊಕೆಮ್ ಕೋಟೆಯನ್ನು 1688ರಲ್ಲಿ ವಶಪಡಿಸಿಕೊಂಡು ಕೋಟೆಗೆ ಬೆಂಕಿ ಹಚ್ಚಿ ಸ್ಫೋಟಿಸಿ ನೆಲಸಮ ಮಾಡಿದ್ದರು. 1868ರಲ್ಲಿ ಅವಶೇಷವಾಗಿದ್ದ ಕೋಟೆಯನ್ನು ಬರ್ಲಿನ್ ಉದ್ಯಮಿ ಲೂಯಿಸ್ ರಾವನೆ ಖರೀದಿಸಿದ್ದ ಮತ್ತು ಕೋಟೆ ಅರಮನೆಯನ್ನು ಪುನರ್ ನಿರ್ಮಿಸಿದ್ದ. ಇಡೀ ಕೋಟೆಯನ್ನು ಆಗಿನ ಜನಪ್ರಿಯ ನಿಯೋ ಗೋಥಿಕ್ ವಾಸ್ತುಶಿಲ್ಪ ಶೈಲಿಯಲ್ಲಿ ಪುನರ್ನಿರ್ಮಿಸಲಾಯಿತು. ಇಂದಿಗೂ ಕೋಟೆಯು ನವೋದಯ ಮತ್ತು ಬರೋಕ್ ಪೀಠೋಪಕರಣದಿಂದ ಸುಸಜ್ಜಿತವಾಗಿದೆ. 1978ರಿಂದ ಕೋಟೆಯು ಕೊಕೆಮ್ ನಗರದ ಅಧೀನದಲ್ಲಿದೆ. ಇದನ್ನು ರಿಚರ್ಸ್ಬರ್ಗ್ ಕೊಕೆಮ್ ಲಿಮಿಟೆಡ್ ನಡೆಸುತ್ತಿದೆ. ಮೊಸೆಲ್ಲೆ ನದಿಯಿಂದ 300 ಮೀಟರ್ ಎತ್ತರದಲ್ಲಿರುವ ಅತ್ಯುತ್ತಮ ಬೆಟ್ಟದ ಮೇಲೆ ಇರುವ ಕೊಕೆಮ್ ಕ್ಯಾಸಲ್ ಒಂದು ಜನಪ್ರಿಯ ಪ್ರವಾಸಿ ಕೇಂದ್ರವಾಗಿದೆ. ಒಮ್ಮೆ ಕೊಕೆಮ್ ಕೋಟೆಗೆ ಮುತ್ತಿಗೆ ಮಾಡುವ ಉದ್ದೇಶದಿಂದ ಸಂಜೆಯಾಯಿತೆಂದು ರಾತ್ರಿ ನದಿಯ ಬದಿಯಲ್ಲಿ ಬೀಡು ಬಿಟ್ಟಿದ್ದರು. ಕೋಟೆಯ ಸೈನಿಕರು ಖಾಲಿ wine barrel ನಿಂದ ಮುಖ್ಯದ್ವಾರ ಮುಚ್ಚಿದ್ದಲ್ಲದೆ ಮುಂಜಾನೆ ಗುಡ್ಡದ ಮೇಲಿನಿಂದ wine barrel ನ್ನು ಕೆಳಕ್ಕೆ ಹಾಕಿದ್ದರು. ಹೀಗಾಗಿ ವಿರೋಧಿ ಸೈನಿಕರು ಸೋತು ಸಾವನ್ನಪ್ಪಿ ವಾಪಸ್ಸು ಹೋದರು. ಕೊಕೆಮ್ ಜನರು ಇಂದಿಗೂ ಕುತಂತ್ರದ ತಂತ್ರ ಮತ್ತು wine barrel ನ ವಿಜಯದ ಕಥೆಯನ್ನು ಸ್ಮರಿಸುತ್ತಾರೆ.
ಇನ್ನೊಮ್ಮೆ ಕೋಟೆಯನ್ನು ಕಾಯುವ ಸೈನಿಕನೊಬ್ಬ ಪ್ರಿಯತಮೆ ನೋಡುವ ಉದ್ದೇಶದಿಂದ ಊರಿಗೆ ಹೋಗುತ್ತಿರುವಾಗ ವೈರಿಪಡೆ ಮರುದಿನ ಮುಂಜಾನೆ ಕೋಟೆಯನ್ನು ವಶಪಡಿಸುವ ಹುನ್ನಾರ ಮಾಡುತ್ತಿದ್ದುದು ಸೈನಿಕನ ಗಮನಕ್ಕೆ ಬಂತು. ಆತ ಪ್ರಿಯತಮೆಯನ್ನು ನೋಡದೆ ವಾಪಸ್ಸು ಕೋಟೆಗೆ ಬಂದು ವೈರಿಪಡೆಯ ಸಂಚನ್ನು ಎಲ್ಲರಿಗೂ ವಿವರಿಸಿ ಮರುದಿನ ಮುಂಜಾನೆ ವೈರಿಪಡೆಯನ್ನು ಹಿಮ್ಮೆಟ್ಟಿಸುತ್ತಾನೆ. ಕೋಟೆಯ ಅಧಿಪತಿಯು ತನ್ನ ಸೈನಿಕರ ಜಾಗರೂಕತೆ ಮತ್ತು ಧೈರ್ಯಕ್ಕಾಗಿ ಅವರಿಗೆ ಕೆಲಸದಲ್ಲಿ ರಜೆ ನೀಡಿ ಶ್ವೇತ ಭಾನುವಾರ ನಂತರದ ಸೋಮವಾರವನ್ನು ರಜಾ ದಿನವಾಗಿ ಘೋಷಿಸುತ್ತಾನೆ. ಅಂದಿನಿಂದ ಕೋಕೆಮ್ ಜನರು ಆಹಾರ ತುಂಬಿದ ಬುಟ್ಟಿ, ವೈನ್ ತುಂಬಿದ ಜಗ್ನೊಂದಿಗೆ ಕ್ಲಿಪ್ ಎನ್ನುವ ಮೈದಾನಕ್ಕೆ ಬಂದು ಕ್ಲಿಪ್ ಸೋಮವಾರವನ್ನು ಆಚರಿಸುತ್ತಾರೆ.